ರಾಜ್ಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಚಾಮರಾಜನಗರ ಜಿಲ್ಲೆಯಲ್ಲೂ ಕೂಡ ಅಂಥದ್ದೇ ಒಂದು ಪ್ರಕರಣ ದಾಖಲಾಗಿದೆ. ಖಾಸಗಿ ಬಸ್ ಚಾಲಕ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಬಸ್ ಚಾಲನೆ ಮಾಡ್ತಾ ಇರುವಾಗಲೇ ಚಾಲಕನಿಗೆ ಎದೆನೋವು ಕಾಣಿಸಿಕೊಂಡಿದೆ. ಬಸ್ ಚಾಲಕ ರಮೇಶ್, ನಲವತ್ತೇಳು ವರ್ಷ ವಯಸ್ಸಾಗಿತ್ತು, ಹೃದಯಾಘಾತಕ್ಕೆ ಸಾವನ್ನಪ್ಪಿದ್ದಾರೆ. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಮೀಣ್ಯಂ ನಿವಾಸಿ ಹನೂರು ಕೊಳ್ಳೆಗಾಲ ಮಾರ್ಗ ಮಧ್ಯೆ ಹೃದಯಾಘಾತ ಆಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ ರಮೇಶ್ ಎನ್ನುವಂಥದ್ದು ಗೊತ್ತಾಗಿದೆ. ನಲವತ್ತೇಳು ವರ್ಷ ವಯಸ್ಸು, ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ.
ನೋಡಿ, ಹಾಸನದಲ್ಲಿ ಇನ್ನು ನಲವತ್ತು ದಿನದಲ್ಲಿ ಇಪ್ಪತ್ತ್ ಮೂರು ಮಂದಿ ಸಾವಿಗೀಡಾಗಿರುವಂಥದ್ದು. ಅದೇ ರೀತಿ ಅಂದ್ರೆ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಇತ್ತೀಚಿನ ದಿನಗಳಲ್ಲಿ ರಾಜ್ಯದಲ್ಲಿ ಹೆಚ್ಚಾಗ್ತಾ ಹೋಗ್ತಾ ಇದೆ. ಅದೇ ರೀತಿ ಮತ್ತೊಂದು ಘಟನೆ ಕೂಡ ನಡೆದಿರುವಂಥದ್ದು. ಅದು ಎಲ್ಲಪ್ಪ ಅಂತ ಹೇಳಿದ್ರೆ ಚಾಮರಾಜನಗರ ಜಿಲ್ಲೆಯಲ್ಲಿ ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಮೀಡಿಯಂ ನಿವಾಸಿಯಾದಂತಹ ಈತ ಹಾರ್ಟ್ ಅಟ್ಯಾಕ್ನಿಂದ ಬಲಿಯಾಗಿದ್ದಾರೆ. ನಲವತ್ತೇಳು ವರ್ಷ ಇವರಿಗೆ, ಇವರು ಹೃದಯಾಘಾತಕ್ಕೆ ಬಲಿಯಾಗಿರುವಂಥದ್ದು. ಈಗಂತೂ ಹಾರ್ಟ್ ಅಟ್ಯಾಕ್ ಅನ್ನುವಂಥದ್ದು ಯುವಕ ಯುವತಿಯರಲ್ಲಿ, ಅದರಲ್ಲೂ ಕೂಡ ಮಧ್ಯ ವಯಸ್ಕರಲ್ಲಿ ಹೆಚ್ಚಾಗಿ ಕಾಡ್ತಾ ಇದೆ ಅಂತಾನೆ ಹೇಳಬಹುದು. ಒಂದಿಷ್ಟು ಚರ್ಚೆ ಕೂಡ ಆಗ್ತಾ ಇದೆ, ಈ ಕೋವಿಡ್ ಲಸಿಕೆಗೂ ಹಾಗೂ ಹೃದಯಾಘಾತಕ್ಕೂ ಏನಾದರೂ ಸಂಬಂಧ ಇದೆಯಾ, ಕೋವಿಡ್ ಲಸಿಕೆ ತೆಗೆದುಕೊಂಡಿದ್ರಿಂದಾನೇ ಹೃದಯಾಘಾತ ಆಗ್ತಾ ಇದೆಯಾ ಅನ್ನುವಂತಹ ಚರ್ಚೆ ಆಗ್ತಾ ಇತ್ತು. ಇದೀಗ ಕೇಂದ್ರ ಆರೋಗ್ಯ ಸಚಿವಾಲಯ ಕೂಡ ಒಂದಿಷ್ಟು ಕ್ಲಾರಿಟಿಯನ್ನ ಕೊಟ್ಟಿದೆ, ಈ ಕೋವಿಡ್ ಲಸಿಕೆಯಿಂದ ಹೃದಯಾಘಾತ ಆಗ್ತಾ ಇಲ್ಲ ಅಂತ ಹೇಳಿದೆ.
ಹೌದು,
ಹಾಗೆ ಸಿಎಂ ಸಿದ್ದರಾಮಯ್ಯ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಟ್ವೀಟ್ ಮಾಡಿದ್ರು. ಜೊತೆಗೆ ಸಿಎಂ ಸಿದ್ದರಾಮಯ್ಯ ಜಯದೇವ ಸಂಸ್ಥೆಯ ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದಲ್ಲಿ ತಜ್ಞರ ತಂಡವನ್ನು ಕೂಡ ರಚಿಸಿದ್ದಾರೆ. ಈ ಸಮಿತಿ ಹತ್ತು ದಿನಗಳಲ್ಲಿ ತನ್ನ ವರದಿಯನ್ನ ನೀಡುವಂತೆ, ಅಂದ್ರೆ ಹಾರ್ಟ್ ಅಟ್ಯಾಕ್ ಯಾಕೆ ಆಗ್ತಾ ಇದೆ, ಯಾವೆಲ್ಲ ಕಾರಣದಿಂದ ಈ ಯಂಗ್ ಪೀಪಲ್ಸ್ ಎಲ್ಲ ಅಂದ್ರೆ ಯುವಕ ಯುವತಿಯರಲ್ಲಿ ಯಾಕಾಗಿ ಈ ಹಾರ್ಟ್ ಅಟ್ಯಾಕ್ ಆಗ್ತಿದೆ ಅನ್ನುವಂತಹ ವರದಿಯನ್ನ ಹತ್ತು ದಿನಗಳಲ್ಲಿ ತಿಳಿಸುವಂತೆ ಸಿಎಂ ಸಿದ್ದರಾಮಯ್ಯ ಹೇಳಿರುವಂಥದ್ದು. ಜಯದೇವ ಸಂಸ್ಥೆಯ ಡಾಕ್ಟರ್ ರವೀಂದ್ರನಾಥ್ ನೇತೃತ್ವದಲ್ಲಿ ತಜ್ಞರ ತಂಡವೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ರಚಿಸಿ ಒಂದಿಷ್ಟು ವರದಿಯನ್ನ ನೀಡುವಂತೆ, ಅಂದ್ರೆ ಸಮಿತಿ ಹತ್ತು ದಿನಗಳಲ್ಲಿ ತನ್ನ ವರದಿಯನ್ನ ನೀಡುವಂತೆ ಕೇಳಲಾಗ್ತದೆ. ನೋಡಿ, ಹಾಸ್ಪಿಟಲ್ ಮೆಡಿಕಲ್ ಸ್ಟೋರಲ್ಲಿ ಹೋಗ್ತಿರ್ತಾರೆ, ಟ್ಯಾಬ್ಲೆಟ್ ತಗೋತಾ ಇರ್ತಾರೆ, ಆ ಟೈಮಲ್ಲಿ ಸಡನ್ ಆಗಿ ಕುಸಿದು ಬೀಳುವಂಥದ್ದು, ಹೃದಯಾಘಾತ ಆಗುವಂಥದ್ದು, ಈ ಕೋಳಿ ಕುರಿಗಳಿಗೆ ಅಂದ್ರೆ ಪ್ರಾಣಿಗಳಿಗೆ ಒಂದಿಷ್ಟು ಕಾಯಿಲೆ ಬಂದು ಸಡನ್ ಸಡನ್ ಆಗಿ ಯಾವ ರೀತಿಯಾಗಿ ಬಿದ್ದು ಸಾವನ್ನಪ್ತಾರಲ್ಲ, ಆ ರೀತಿಯಾಗಿ ಇದೀಗ ಮನುಷ್ಯ ಕೂಡ ಹೃದಯಾಘಾತದಿಂದ ಸಾವನ್ನಪ್ತಿರುವಂಥದ್ದು. ಈ ಹೃದಯಾಘಾತಕ್ಕೆ ನಿಖರ ಕಾರಣ ಏನು ಅನ್ನುವಂಥದ್ದು ಕೂಡ ಈಗ ಗೊತ್ತಾಗಿಲ್ಲ. ಇದರ ಬಗ್ಗೆ ಸಾಕಷ್ಟು ಚರ್ಚೆ ಕೂಡ ಆಗ್ತಾ ಇದೆ.
ಎಸ್, ದೀಪ್ತಿ ಕೂಡ ಹೇಳ್ತಾ ಇದ್ರು ಹೃದಯಾಘಾತ ಪ್ರಕರಣಗಳು ಯಾವ ರೀತಿಯಾಗಿ ಸಂಭವಿಸುತ್ತೆ ಅನ್ನೋದಾಗಿ. ಇನ್ನೊಂದು ಕಡೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರುವಂಥ ಈ ಹಾರ್ಟ್ ಅಟ್ಯಾಕ್ ಪ್ರಕರಣಗಳ ವಿಚಾರಕ್ಕೆ ಸಂಬಂಧಿಸಿದಂತೆ ನೋಡ್ತಾ ಹೋಗೋದಾದ್ರೆ, ಈಗಾಗಲೇ ಸರ್ಕಾರ ಏನು ಆರೋಗ್ಯ ಇಲಾಖೆ ನಮ್ಮ ರಾಜ್ಯದ ವಿಚಾರಕ್ಕೆ ಬರುವುದಾದ್ರೆ ಆರೋಗ್ಯ ಇಲಾಖೆ ಇದನ್ನು ಗಂಭೀರವಾಗಿ ಪರಿಗಣಿಸಿದೆ. ಚಿಕ್ಕ ಪುಟ್ಟ ಮಕ್ಕಳು, ಯುವಕರು, ಹಾಗೇನೆ ವಯಸ್ಕರಲ್ಲಿ ಹೃದಯಾಘ ಮಧ್ಯ ವಯಸ್ಕರಲ್ಲಿ ಹೃದಯಾಘಾತ ಆಗ್ತಾ ಇರೋದು ನಿಜಕ್ಕೂ ಕೂಡ ಆತಂಕಕಾರಿ.